ನಾಳೆ ಸಾಯಂಕಾಲದೊಳಗೆ ನಾಳೆ ಸಾಯಂಕಾಲ ಬರ್ತೀನಿ ಈಗ ಮುಂಚೆ ನಾನು ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡಿಗೆ ಬಂದು ಹೋಗ್ತೀನಿ ನಾಳೆ ಸಾಯಂಕಾಲದವ್ರು ಎಲ್ಲ ಅಚ್ಚುಕಟ್ಟಾಗಿ ಇದ್ದಾದ್ರೆ ನಿಮ್ಮ ಕೆಲಸಿಂದ ತೆಗಿ ನಿಂತ ಬರೀತೀನಿ ಗೌರ್ಮೆಂಟ್ ಗೊತ್ತಾಯ್ತಾ ಹಾಂ ಸುಮ್ಮನೆ ಸಂಬಳ ತಗೊಂಡು ತಿಳ್ಕೊಂಡು ಓಡಾಡ್ಕೊಂಡು ಹೋಗೋದಕ್ಕೆಲ್ಲ ನಿಮಗೆ ಕೆಲಸ ಕೊಟ್ಟಿರೋ ಸರ್ಕಾರ ಜನಗಳು ಸಾರ್ವಜನಿಕರ ರಕ್ಷಣೆ ಮಾಡಬೇಕು ಆರೋಗ್ಯ ಕಾಪಾಡಬೇಕು ಅವ್ರದ್ದು ಅವ್ರಿಗೆ ಫೆಸಿಲಿಟೀಸ್ ನೋಡ್ಕೊಳ್ಬೇಕು ಇದರ ಇರಬೇಕು ನಿಮ್ಮ ಮನೆ ಹೀಗೆ ಇಟ್ಕೊಂಡಿದ್ದೀರಾ ಸ್ವಲ್ಪ ನಾನು ನಾಚಿಕೆ ಹಾಕಿ ಪಟ್ಕೊಳ್ಳೋಕೆ ಇದೇ ಇಲ್ವಲ್ಲ ನಿಮಗೆ ಅಲ್ಲ ಇಷ್ಟು ಎಷ್ಟು ಅಡಮೆಂಟ್ ಇದ್ದಾರೆ ಅಂತಂದರೆ ನಾನು ಬರ್ತೀನಿ ಅಂತ ಒಂದು ವಾರದಿಂದ ಪೇಪರ್ನಲ್ಲಿದೆ ಪೇಪರ್ ಆಗಲ್ವ ನೋಡ್ಬೋದು ಬರ್ಬೋದು ಅವರು ನಾವು ಕ್ಲೀ ಅಟ್ಲೀಸ್ಟ್ ನೀವು ಬಂದಾಗಲೂ ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಒಂದು ಸಾಮಾನ್ಯ ಜ್ಞಾನ ಇವಾಗ ನಿಮಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ನಾಳೆ ಸಾಯಂಕಾಲ ನಾನು ನಾಳೆ ಮಧ್ಯಾಹ್ನ ಬರ್ತೀನಿ ನಾನು ಅಷ್ಟರೊಳಗೆ ಎಲ್ಲ ಕ್ಲೀನ್ ಇರಬೇಕು ವಾಟ್ರು ಫೆಸಿಲಿಟಿ ಕರೆಕ್ಟಾಗಿರಬೇಕು ಬಾತ್ರೂಮ್ಸು ಎಲ್ಲ ಕ್ಲೀನಾಗಿರಬೇಕು ಆಮೇಲೆ ನನ್ನ ಲೋಕಾಯುಕ್ತ ಒಂದು ಎಸ್ ಪಿ ಹೇಳಿರ್ತೀನಿ ವಾರಕ್ಕೊಂದ್ಸರಿ ಬಂದು ಅವ್ರು ಇನ್ಸ್ಪೆಕ್ಷನ್ ಮಾಡ್ತೀನಿ ಕ್ಲೀನ್ ಮಾಡಿಸ್ತಿದ್ದೀರ ಎಲ್ಲಿ ಮಾಡಿದ್ದೀರಾ ನಾವು ಬರ್ತೀನಿ ಅಂದ್ರೇ ಮಾಡಿಲ್ಲ ನಿಮಗೆ ಇನ್ನು ದಿನ ಇಟ್ಕೊಂಡಿರ್ತೀರಾ ನೀವು ನಾ ಇಂಥ ಬೇಜವಾಬ್ದಾರಿ ಎಲ್ಲೂ ನೋಡ್ಲಿಲ್ಲ ಇಷ್ಟೊಂದು ಬೇಜವಾಬ್ದಾರಿ ಇರೋ ಆಫೀಸರ್ ನಿಮ್ಮ ಕಂಟ್ರೋಲಿಗೆ ಬರೋದಿಲ್ಲ ಅಂಬು ಕುಮಾರ್ ಇಲ್ಲೇ ಇದ್ದಾರಾ ಅಂಬು ಕುಮಾರ್ ಬೆಂಗಳೂರಲ್ಲಿ ನಿಮ್ಮ ಹೆಸರೇನಾ ಏನು ಕೆಲಸ ನೀವು ಈ ಸಿಟಿ ಒಳಗೆ ಹಿಂಗಿದೆ ನೀವು ಇಡೀ ಜಿಲ್ಲೆ ಒಳಗೆ ನೀವು ಏನು ಹೆಂಗಿಟ್ಕೊಂಡಿದ್ದೀರಾ ಅನ್ನಂತೂ ಒಪ್ಪರ ವರ್ಷ ದಿನಾ ಕ್ಲೀನ್ ಮಾಡಿದ್ರೆ ಏಜೆನ್ಸಿ ಕೊಟ್ಟಿದ್ದೀರಾ ಏನು ಕೆಲಸ ಮಾಡ್ತಾರೆ ಅವ್ರ ಏಜೆನ್ಸಿಯವರು ಯಾಕಿತ್ತಾಕಿಲ್ಲ ನೀವು ಅವ್ರ ಏಜೆನ್ಸಿನ ಬೆಳಿಗ್ಗೆಯದ್ದು ಕ್ಲೀನ್ ಮಾಡಬೇಕು ತಾನೆ ಎಷ್ಟು ದಿನ ಆಗಿದೆ ಆಗಿದ್ದೀರಿ ಕ್ಲೀನ್ ಮಾಡಿದ್ದು ಆ ಕಡೆ ಸೈಡೆಲ್ಲ ನೋಡ್ರಿ